Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಪಿತೃದೇವತೆಗಳಿಂದ ಇಂದ್ರನಿಗೆ ಮೇಷವೃಷಣಗಳ ಸಂಯೋಜನೆ, ಶ್ರೀರಾಮನಿಂದ ಅಹಲ್ಯ ಶಾಪ ವಿಮೋಚನೆ, ಅಹಲ್ಯ ಗೌತಮರಿಂದ ಶ್ರೀರಾಮನಿಗೆ ಸತ್ಕಾರ ಎಂಬ 49ನೆಯ ಸರ್ಗಕ್ಕೆ ಸ್ವಾಗತ. ಅಫಲಸ್ತು ತತಃ ಶಕ್ರೋ ದೇವಾನಗ್ನಿ ಪುರೋಧಸಃ ಅಬ್ರವೀತ್ರಸ್ತವದನಃ ಸರ್ಷಿ ಸಂಗಾನ್ ಸಚಾರಣಾನ್. ರಾಮ, ಹಿತ್ತಲಾಗಿ ವೃಷಣರಹಿತನಾಗಿ ದೈನ್ಯ ಮುಖಭಾವದಿಂದ ಕೂಡಿದ್ದ ಇಂದ್ರನು ಅಗ್ನಿ ಪ್ರಮುಖರಾದ ದೇವತೆಗಳನ್ನು ಸಿದ್ಧಚಾರಣ ಗಂಧರ್ವರನ್ನು ಕುರಿತು ದೀನ ಧ್ವನಿಯಲ್ಲಿ ಹೇಳಿದನು. ಅಗ್ನಿ ಪ್ರಮುಖರಾದ ದೇವತೆಗಳೇ, ಸಿದ್ಧಚಾರಣ ಗಂಧರ್ವರೇ, ನಾನು ನಿಶ್ಚಯವಾಗಿಯೂ ಕಾಮೇಚ್ಛೆಯಿಂದ ಈ ಅಕಾರ್ಯವನ್ನು ಮಾಡಿದವನಲ್ಲ. ದೇವತೆಗಳ ಅನುಕೂಲಕ್ಕೆಂದೇ ಈ ಕಾರ್ಯವನ್ನು ಮಾಡಿದೆನು. ಗೌತಮರು ಮಾಡುತ್ತಿದ್ದ ಮಹಾತಪಸ್ಸಿನ ಫಲವು ವ್ಯಯವಾಗಲೆಂದೇ ಹೀಗೆ ಮಾಡಿದೆನು. ನನ್ನ ಕಾರ್ಯದ ಪರಿಣಾಮವಾಗಿ ಗೌತಮರಿಗೆ ಮಹಾಕೋಪ ಉಂಟಾಯಿತು. ನನ್ನನ್ನು ಶಪಿಸಿಯೂ ಬಿಟ್ಟರು. ಇದರಿಂದ ಅವರ ತಪಸ್ಸಿಗೆ ವಿಘ್ನವಾಯಿತಲ್ಲದೆ ತಪಃಫಲದ ವಿನಾಶವೂ ಆಯಿತು. ಗೌತಮರು ನಮ್ಮಿಬ್ಬರ ಮೇಲೂ ಕೋಪಗೊಂಡರು. ಇಬ್ಬರನ್ನೂ ಶಪಿಸಿದರು. ಶಾಪದಿಂದ ಅವರು ಅಫಲರಾದರು, ಅಂದರೆ ಅವರ ತಪಃಫಲವು ಲುಪ್ತವಾಯಿತು. ನಾನು ಅಫಲನಾದೆನು, ಅಂದರೆ ವೃಷಣಹೀನನಾದೆನು. ನಿಮ್ಮ ಹಿತಚಿಂತನೆಯಿಂದ, ಅಂದರೆ ದೇವತೆಗಳಿಗೆ ಒಳ್ಳೆಯದಾಗಬೇಕು ಎಂಬ ಕಾರಣದಿಂದ ಮಾಡಿದ ಈ ಕಾರ್ಯಕ್ಕಾಗಿ ನಾನಿಂದು ಶಾಪಗ್ರಸ್ತನಾಗಿದ್ದೇನೆ. ದೇವಕಾರ್ಯದಲ್ಲಿ ಉದ್ಯುಕ್ತನಾದ ನನ್ನನ್ನು ಋಷಿ ಸಂಘದಿಂದಲೂ ಚಾರಣರುಗಳಿಂದಲೂ ಕೂಡಿರುವ ಸರ್ವ ದೇವತೆಗಳು ಸೇರಿ ಸಫಲನನ್ನಾಗಿ, ಅಂದರೆ ವೃಷಣವುಳ್ಳವನನ್ನಾಗಿ ಮಾಡುವುದು ನಿಮ್ಮೆಲ್ಲರ ಕರ್ತವ್ಯವೂ ಆಗಿರುತ್ತದೆ. ಅಧಿಕಾರದಲ್ಲಿ ಇರುವವರೇ ಹೀಗೆ. ಯಾರೋ ಮತ್ತೊಬ್ಬರು ಸಾಧನೆ ಮಾಡುತ್ತಿದ್ದಾರೆಂದರೆ ಎಲ್ಲಿ ನಮ್ಮ ಅಧಿಕಾರವನ್ನು ಅವರು ಕಿತ್ತುಕೊಂಡು ಬಿಡುವರು ಎಂಬ ಭಯವೋ ಏನೋ. ಈ ಕಾರಣದಿಂದಾಗಿ ಇಂದ್ರನು ಗೌತಮರ ತಪಃಫಲವನ್ನು ತಾನು ವಿಫಲಗೊಳಿಸುವ ಸಲುವಾಗಿ ಹೋಗಿದ್ದೆ ಎಂದು ಹೇಳುತ್ತಾನೆ. ಹಾಗೂ ಸಮಯ ಬಂದಾಗ ಸಮಯಕ್ಕೆ ತಕ್ಕಂತೆ ಮಾತನಾಡುವುದನ್ನು ಪುರುಷರಿಗೆ ಹೇಳಿಕೊಡಬೇಕೆ? ಇಂದ್ರನ ದೈನ್ಯಯುಕ್ತವಾದ ಆ ಮಾತುಗಳನ್ನು ಕೇಳಿ ಅಗ್ನಿ ಪುರೋಗಮರಾದ ದೇವತೆಗಳು ಮರುದ್ಗಣಗಳೊಂದಿಗೆ ಒಡಗೂಡಿ ಕವ್ಯ ವಾಹನಾದಿ ಪಿತೃದೇವತೆಗಳ ಬಳಿಗೆ ಹೋಗಿ ಹೇಳಿದರು. ಪಿತೃದೇವತೆಗಳೇ, ನಿಮಗೆ ಹವಿಸ್ಸಿನ ರೂಪವಾಗಿರುವ ಈ ಟಗರಿಗೆ ವೃಷಣಗಳಿವೆ. ನಮ್ಮ ಅಧಿಪತಿಯಾದ ಇಂದ್ರನು ಗೌತಮರಿತ್ತ ಶಾಪದ ಕಾರಣದಿಂದಾಗಿ ವೃಷಣವಿಲ್ಲದವನಾದನು. ಆದುದರಿಂದ ಈ ಟಗರಿನಲ್ಲಿರುವ ವೃಷಣಗಳನ್ನು ತೆಗೆದು ಒಡನೆಯೇ ಇಂದ್ರನಿಗೆ ಜೋಡಿಸಿರಿ. ವೃಷಣರಹಿತವಾದರೂ ಹವಿಸ್ಸಿನ ರೂಪದ ಈ ಟಗರು ನಿಮಗೆ ಅತಿಶಯವಾದ ತುಷ್ಟಿಯನ್ನು ಉಂಟುಮಾಡುತ್ತದೆ.
ನಿಮ್ಮ ಪ್ರಸಾದಾಭಿಲಾಷಿಗಳಾದ ಯಾವ ಮಾನವರು ನಿಮಗೆ ಸಂತೋಷವನ್ನು ಉಂಟುಮಾಡಲು ವೃಷಣರಹಿತವಾದ ಟಗರನ್ನು ಹವಿಸ್ಸಿನ ರೂಪದಲ್ಲಿ ಅರ್ಪಿಸುವರೋ ಅವರಿಗೆ ನೀವು ಪುಷ್ಕಲವಾದ ಕ್ಷಯರಹಿತವಾದ ಫಲವನ್ನು ದಯಪಾಲಿಸಿರಿ. ದೇವತೆಗಳ ಪ್ರಮುಖನಾದ ಅಗ್ನಿಯ ಮಾತುಗಳನ್ನು ಕೇಳಿ ಅಲ್ಲಿ ಉಪಸ್ಥಿತರಾಗಿದ್ದ ಪಿತೃದೇವತೆಗಳು ಒಡನೆಯೇ ಟಗರಿನ ವೃಷಣಗಳನ್ನು ಇಂದ್ರನಿಗೆ ಸಂಯೋಜಿಸಿದರು. ಅದು ಮೊದಲ್ಗೊಂಡು ಪಿತೃದೇವತೆಗಳು ಫಲರಹಿತವಾದ, ಅಂದರೆ ಹವಿಸ್ಸಿನ ಮೂಲಕ ದತ್ತವಾದ ವೃಷಣರಹಿತವಾದ ಟಗರನ್ನು ಸೇವಿಸಿ ದಾತೃಗಳಿಗೆ ಫಲವನ್ನು ಕೊಡುವರು. ಮಹಾತ್ಮರಾದ ತಪಸ್ವಿಗಳಾದ ಗೌತಮರಿತ್ತ ಶಾಪ ಪ್ರಭಾವದಿಂದ ಅಫಲನಾಗಿದ್ದ ಇಂದ್ರನು ಪಿತೃದೇವತೆಗಳ ಅನುಗ್ರಹದಿಂದ ಮೇಷವೃಷಣನಾದನು. ರಾಮ, ನಾನು ನಿನಗೆ ಅಹಲ್ಯೆಯ ವೃತ್ತಾಂತವೆಲ್ಲವನ್ನು ಪೂರ್ಣವಾಗಿ ಹೇಳಿದೆನಲ್ಲವೇ? ನೀನು ಪುಣ್ಯಾತ್ಮರಾದ ಗೌತಮರ ಈ ಆಶ್ರಮವನ್ನು ಪ್ರವೇಶಿಸಿ ಮಹಾಭಾಗಿಯಾದ ಭಾಗಳಾದ ದೇವರೂಪಿಣಿಯಾದ ಅಹಲ್ಯೆಯನ್ನು ಉದ್ಧರಿಸು. ಈ ಮೂಲಕ ವಿಶ್ವಾಮಿತ್ರರು ಪತಿತ ಪಾವನಗೊಳಿಸುವಂತಹ ಪುರುಷೋತ್ತಮನಾದಂತಹ ಶ್ರೀರಾಮನ ಮತ್ತೊಂದು ರೂಪವನ್ನು ಪರಿಚಯಿಸುತ್ತಿದ್ದಾರೆ. ಮುಂದೆ ರಾಜನಾಗಬೇಕಾಗಿರುವ ಶ್ರೀರಾಮನು ಇಡೀ ಜಗತ್ತಿಗೆ ಆದರ್ಶವಾಗಬೇಕಾದರೆ ತನ್ನ ಪ್ರಜೆಗಳಲ್ಲಿ ಯಾರು ಯಾವ ತಪ್ಪನ್ನೇ ಮಾಡಿರಲಿ ಅದರ ಮೂಲ ಕಾರಣವೇನು ಎಂದು ಅರಿತು ಯಾರನ್ನು ಶಿಕ್ಷಿಸಬೇಕು, ಯಾರನ್ನು ಆ ಶಿಕ್ಷೆಯ ಮೂಲಕವೇ ಅವರು ಸಮಾಜದ ಮುಖ್ಯ ವಾಹಿನಿಯಲ್ಲಿ ಒಂದಾಗುವಂತೆ ಮಾಡಬೇಕು ಎಂಬುದನ್ನು ಅರಿತಿರಬೇಕಲ್ಲವೇ? ಆ ಕಾರಣದಿಂದಾಗಿಯೇ ಕಥೆಗಳನ್ನು ಹೇಳುತ್ತಾ ಅದಕ್ಕೆ ತಕ್ಕ ಪ್ರಸಂಗಗಳನ್ನು ಎದುರುಗೊಳ್ಳುತ್ತಿರುವರು. ವಿಶ್ವಾಮಿತ್ರರ ಆ ಮಾತುಗಳನ್ನು ಕೇಳಿ ರಾಘವನು ವಿಶ್ವಾಮಿತ್ರ ಪುರಸ್ಸರನಾಗಿ ಲಕ್ಷ್ಮಣನೊಡನೆ ಗೌತಮರ ದಿವ್ಯಾಶ್ರಮವನ್ನು ಪ್ರವೇಶಿಸಿದನು. ಆಶ್ರಮದೊಳಗೆ ರಾಮನು ಕಾಲಿಟ್ಟೊಡನೆಯೇ ಮಹಾಭಾಗೆಯಾದ 1000 ವರ್ಷಗಳು ಅನವರತವಾಗಿ ಮಾಡಿದ ತಪಸ್ಸಿನಿಂದ ಪ್ರಾಪ್ತವಾದ ಕಾಂತಿಯಿಂದ ದೇದೀಪ್ಯಮಾನಳಾಗಿದ್ದ ದೇವ ರಾಕ್ಷಸರಿಂದಲೂ ಮಾನವರಿಂದಲೂ ಸಮೀಪದಲ್ಲಿ ನಿಂತು ನೋಡಲೂ ಅಶಕ್ಯಳಾಗಿದ್ದ ಅಹಲ್ಯಾ ದೇವಿಯನ್ನು ನೋಡಿದನು. ಶಾಪದಿಂದ ವಿಮುಕ್ತಳಾದ ಅಹಲ್ಯಾ ದೇವಿಯ ಸೊಬಗು ಅನ್ಯಾದೃಶವಾಗಿದ್ದಿತು. ಬ್ರಹ್ಮನು ಅವಳನ್ನು ಅತ್ಯಂತ ಪ್ರಯತ್ನಪೂರ್ವಕವಾಗಿ ವಿಶೇಷ ಲಕ್ಷ್ಯವನ್ನಿತ್ತು ದೇವಮಾಯೆಯಿಂದ ನಿರ್ಮಿಸಿರುವನು ಎಂಬಂತೆ ಕಾಣುತ್ತಿದ್ದಳು. ಹೋಮ ಧೂಮದಂತಿರುವ ಧೂಳಿನಿಂದ ಆವೃತವಾದ ಶರೀರದಿಂದ ಕೂಡಿದ್ದ ಅಹಲ್ಯಾ ದೇವಿಯು ಅಗ್ನಿಯ ಜ್ವಾಲೆಯಂತೆ ಕಂಗೊಳಿಸುತ್ತಿದ್ದಳು. ಆಶ್ರಮ ಭೂಮಿಯಲ್ಲಿ ಹೂ, ಗಿಡ, ಮರ, ಬಳ್ಳಿಗಳ ಮಧ್ಯದಲ್ಲಿದ್ದ ಹಿಮದ ಆವರಣದಿಂದ ಕೂಡಿದ್ದ ಅಹಲ್ಯೆಯು ಮೋಡಗಳಿಂದ ಕೂಡಿದ್ದ ಪೂರ್ಣ ಚಂದ್ರನ ಪ್ರಭೆಯಂತೆ ಪ್ರಕಾಶಿಸಿದಳು. ನೀರಿನ ಮಧ್ಯದಲ್ಲಿ ಪ್ರಕಾಶಿಸುವ ಸೂರ್ಯನ ಪ್ರಭೆಯಂತೆ ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿದ್ದಳು. ಅಂತಹ ಅನುಪಮವಾದ ತೇಜೋರಾಶಿಯಿಂದ ಕೂಡಿದ್ದ ಅಹಲ್ಯಾ ದೇವಿಯನ್ನು ಶ್ರೀರಾಮನು ಕಂಡನು. ಅಹಲ್ಯೆಯಾದರೂ ಗೌತಮರ ಶಾಪದಿಂದಾಗಿ ಶ್ರೀರಾಮನ ದರ್ಶನವಾಗುವವರೆಗೂ ತ್ರೈಲೋಕ್ಯವಾಸಿಗಳಲ್ಲಿ ಯಾರಿಂದಲೂ ನೋಡಲು ಅಶಕ್ಯಳಾಗಿದ್ದಳು. ಶ್ರೀರಾಮನ ದರ್ಶನವಾದೊಡನೆಯೇ ಶಾಪದಿಂದ ವಿಮುಕ್ತಳಾಗಿ ಎಲ್ಲರ ಕಣ್ಣಿಗೂ ಗೋಚರಳಾದಳು. ಮಹಾಮಹಿಮಳಾದ ಅಹಲ್ಯೆಯನ್ನು ಆಶ್ರಮದಲ್ಲಿ ಕಂಡೊಡನೆಯೇ ಶ್ರೀರಾಮ ಲಕ್ಷ್ಮಣರು ಸಂತೋಷಭರಿತರಾಗಿ ಆ ಋಷಿಪತ್ನಿಯ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿದರು. ಅಹಲ್ಯೆಯು ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಅರ್ಘ್ಯಪಾದ್ಯ ಆಚಮನೀಯಗಳಿಂದಲೂ ಕಂದ ಮೂಲ ಫಲಗಳಿಂದಲೂ ಯಥಾವಿಧಿಯಾಗಿ ಸತ್ಕರಿಸಿದಳು. ರಾಮನು ಅವಳು ಮಾಡಿದ ಸತ್ಕಾರವನ್ನು ಯಥಾವಿಧಿಯಾಗಿ ಆದರದಿಂದ ಸ್ವೀಕರಿಸಿದನು. ಪರಮ ಪವಿತ್ರವಾದ ಆ ಸನ್ನಿವೇಶದಲ್ಲಿ ದೇವದುಂದುಭಿಗಳೊಡನೆ ರಾಮನ ಮೇಲೆ ಪುಷ್ಪವೃಷ್ಟಿಯಾಯಿತು. ಗಂಧರ್ವಾಪ್ಸರೆಯರು ಸಂತೋಷಭರಿತರಾಗಿ ನಾಟ್ಯವಾಡುತ್ತಾ ರಾಮನ ಗುಣಗಾನ ಮಾಡಿದರು. 1000 ವರ್ಷಗಳವರೆಗೆ ತಪಸ್ಸು ಮಾಡಿ ಪರಮ ಪಾವನೆಯಾಗಿ ಲೋಕಾಭಿರಾಮನಾದ ಶ್ರೀರಾಮನ ಆತಿಥ್ಯ ಮಾಡುತ್ತಿದ್ದ ಗೌತಮರ ವಶಾನುವರ್ತಿನಿಯಾದ ಅಹಲ್ಯಾದೇವಿಯನ್ನು ದೇವತೆಗಳು ಸಾಧು ಸಾಧು ಎಂದು ಪ್ರಶಂಸಿಸಿದರು. ತಮ್ಮ ಆಶ್ರಮಕ್ಕೆ ರಾಮನು ಆಗಮಿಸಿರುವುದನ್ನು ದಿವ್ಯ ದೃಷ್ಟಿಯಿಂದ ತಿಳಿದ ಗೌತಮರು ಅಲ್ಲಿಗೆ ಬಂದು ಶಾಪ ವಿಮುಕ್ತಳಾದ ಅಹಲ್ಯೆಯೊಡನೆ ಶ್ರೀರಾಮನನ್ನು ಯಥೋಚಿತವಾಗಿ ಸತ್ಕರಿಸಿ ಅನಂತರ ಯಥಾಪೂರ್ವವಾಗಿ ತಪಸ್ಸಿನಲ್ಲಿ ನಿರತರಾದರು. ಶ್ರೀರಾಮನು ಮಹರ್ಷಿಗಳಾದ ಗೌತಮರಿಂದ ಪರಮಾದರದ ಸತ್ಕಾರವನ್ನು ಪಡೆದು ಲಕ್ಷ್ಮಣ ವಿಶ್ವಾಮಿತ್ರರೊಡನೆ ಮಿಥಿಲಾ ಪಟ್ಟಣಕ್ಕೆ ಪ್ರಯಾಣ ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 49ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.